ನಮಸ್ಕಾರ, RD ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಭಕ್ತರ ಕಾಮಧೇನು ಹಲಗಲಿಯ ಶ್ರೀ ಸಾಧು ಸಂಗಮನಾಥರು. ಹೌದು, ಭಾರತ ದೇಶದಲ್ಲಿ ಮಠಮಾನ್ಯಗಳಿಗೆ ವಿಶೇಷ ಸ್ಥಾನ ಕಲ್ಪಿಸುವುದರ ಜೊತೆಗೆ ಈ ಹಿಂದೆ ಪುಣ್ಯ ಭೂಮಿಯಲ್ಲಿ ಅವತರಿಸಿ ಕಠೋರ ಜಪತಪಗಳನ್ನು ಆಚರಿಸಿ ಕಠೋರವಾದ ಪೂಜೆಗಳನ್ನು ಗೈದು ಅವರಲ್ಲಿರುವ ವಿಶೇಷ ತಪಸ್ಸಿನ ಬಲದಿಂದ ಮಾನವ ಕುಲಕೋಟಿ ಹರಿಸಿ ಆಶೀರ್ವದಿಸಿ ತಪೋನಿಷ್ಠ ಗುರುಗಳಿಗೆ ತಮ್ಮ ಭಕ್ತಿಯನ್ನು ಸಮರ್ಪಿಸಿ ಗುರುಗಳಿಂದ ಆಶೀರ್ವಾದ ಪಡೆದು ತಮ್ಮ ವಂಶವನ್ನೇ ಉದ್ಧಾರ ಮಾಡಿಕೊಂಡ ಸಾಕಷ್ಟು ಮನೆತನಗಳ ಉದಾಹರಣೆಗಳು ಇವತ್ತು ನಮ್ಮ ಕಣ್ಣ ಮುಂದೆ ಇವೆ. ಇಂಥ ಪುಣ್ಯ ಮಹಾತ್ಮರ ಸಾಲಿನಲ್ಲಿ ಬಂದು ನಿಲ್ಲುತ್ತಾರೆ ವಿಜಯಪುರ ಜಿಲ್ಲೆಯ ಈಗಿನ ಬಬಲೇಶ್ವರ ತಾಲೂಕಿನ ಶ್ರೀ ಹನುಮಾನ ದೇವರ ಪರಮ ಪಾವನ ಪುಣ್ಯನೆಲ ಸುಕ್ಷೇತ್ರ ಹಲಗಣಿಯ ಗ್ರಾಮದ ಲಿಂಗೈಕ್ಯ ಶ್ರೀ ಸಂಗಮನಾಥ ಸಾಧು ಮಹಾರಾಜರು. ಉಪ್ಪಲಗಿರಿಯಲ್ಲಿ ಕಠೋರ ತಪಗೈದು ತಾಯಿಯ ಪ್ರತ್ಯಕ್ಷತೆಗೆ ಛಲಬಿಡದೆ ಚಂದ್ರವ್ವ ತಾಯಿಯ ವಿಶೇಷ ಮೇಲಿಗೆ ಪಾತ್ರರಾಗಿ ಅದೆಷ್ಟೋ ಪವಾಡಗಳನ್ನು ಗೈದು ಅದೆಷ್ಟೋ ಕುಟುಂಬಗಳ ಬಾಳಿಗೆ ಬೆಳಕಾಗಿ ಇಂದಿಗೂ ಅವರ ಕೃತ್ಯ ಗದ್ದಿಗೆಗೆ ನಿಷ್ಠೆಯಿಂದ ಭಕ್ತಿ ಸಮರ್ಪಣೆ ಮಾಡುವ ಭಕ್ತ ಸಂಕುಲವೇ ಬೇಡಿದ್ದನ್ನು ನೀಡುವ ಕಾಮಧೇನು ಕಲ್ಪವೃಕ್ಷವಾದ ಮಾತನ್ನು ಅಲ್ಲಗಳೆಯುತ್ತಿಲ್ಲ. ಅಂತೆಯೇ ಇವತ್ತಿಗೂ ಕೂಡ ಲಿಂಗೈಕ್ಯ ಸಾಧು ಸಂಗಮನಾಥರು ಭಕ್ತರ ಹೃದಯದಲ್ಲಿ ಪೂಜನೀಯರಾಗಿದ್ದಾರೆ, ಹಚ್ಚು ಹಸಿರಾಗಿ ಉಳಿದಿದ್ದಾರೆ. ಶ್ರೀಗಳು ಸಂಚಾರ ಮಾಡುತ್ತಾ ಮಾಡುತ್ತಾ ಹಲಗಣಿಯ ಗ್ರಾಮಕ್ಕೆ ಬಂದು ನೆಲೆಸಿ ದೇವಿಯನ್ನು ಆರಾಧಿಸಿ ಮಠದಲ್ಲಿರುವ ಅರಳಿ ಮರದ ಹತ್ತಿರ ಕಠೋರ ತಪೋಗೈದು ತಮ್ಮ ಶ್ರೀಮಠದಲ್ಲಿ ದೇವಿಗೆ ವಿಶೇಷ ಸ್ಥಾನವನ್ನು ಕಲ್ಪಿಸಿ ಕೊಡುವುದರ ಜೊತೆಗೆ ಚಂದ್ರವ ತಾಯಿಯ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಇವರು ನಂತರ ಬರುವ ಶ್ರೀ ಚನ್ನಬಸವ ಸಂಗಮನಾಥರು ಕೂಡ ವಾರ್ಷಿಕ ಸಿದ್ಧರಾಗಿದ್ದಾರೆ. ಅದರಂತೆ ಈಗಲೂ ಕೂಡ ಸಿದ್ಧಪುರುಷ ಈಗಿನ ವರ್ತಮಾನ ಅಭಿನವ ಶ್ರೀ ಸಂಗಮನಾಥ ಸಾಧು ಮಹಾರಾಜರ ನೇತೃತ್ವದಲ್ಲಿ ಪ್ರತಿ ವರ್ಷ ಶ್ರಾವಣ ಮಾಸದ ಕೊನೆಯಲ್ಲಿ ರಥೋತ್ಸವ ಸೇರಿದಂತೆ ಅಕ್ಷರ ದಾಸೋಹದಂಥ ವಿಶೇಷ ಧಾರ್ಮಿಕ ಮತ್ತು ಸಮಾಜಮುಖಿ ಕಾರ್ಯಗಳು ಜರುಗಿಕೊಂಡು ಬರುತ್ತವೆ. ಅಲ್ಲದೆ ಮಹಾನವಮಿಯ ವಿಶೇಷ ಸಂದರ್ಭದಲ್ಲಿ ಶ್ರೀಮಠದಲ್ಲಿ ಶ್ರೀದೇವಿಯ ಮಹಾತ್ಮೆಯ ಪುರಾಣವ ಬಹಳ ಅರ್ಥಪೂರ್ಣವಾಗಿ ಸಾಗುತ್ತಾ ಬರುತ್ತೆ. ಅಥಣಿಯ ತಾಲೂಕಿನ ಬಸವ ಕ್ಷೇತ್ರ ಸೌದಿಯ ಮತ್ತು ತಾಯಿ ಜಗನ್ಮಾತೆ ರೇಣುಕಾದೇವಿಯ ನೆಲೆ ನಿಂತ ಜನವಾಡ ಗ್ರಾಮದ ಇವತ್ತಿನ ಹೂವಿನ ದಂಡಿಗಳು ಶ್ರೀಗಳು ಶಾಖಾಮಠಗಳು ಸ್ಥಾಪಿಸಿದ್ದಾರೆ.
ಅವರು ಸ್ಥಾಪಿಸಿದ ಹಲವಾರು ಶಾಖಾ ಮಠಗಳಲ್ಲೊಂದಾದ ಮುಧೋಳ ತಾಲೂಕಿನ ಮುಗಳಖೋಡ ಗ್ರಾಮದಲ್ಲಿ ನೂತನ ಮಠದ ಕಟ್ಟಡವು ಅಲ್ಲಿನ ಉತ್ಸಾಹ ಕಾರ್ಯಕರ್ತರಿಂದ ಪರಿಶ್ರಮದಿಂದ ನಿರ್ಮಾಣದ ಹಂತದಲ್ಲಿದೆ. ಒಟ್ಟಿನಲ್ಲಿ ಹೇಳೋದಾದರೆ, ಶ್ರೀಮಠಕ್ಕೆ ಭಕ್ತಿಯಿಂದ ನಡೆದುಕೊಳ್ಳುವ ಭಕ್ತರಿಗೆ ಶ್ರೀ ಸಾಧು ಮಹಾರಾಜರ ಆಶೀರ್ವಾದದ ಜೊತೆಗೆ ದೇವಿಯ ಆಶೀರ್ವಾದವಾದರೂ ಸಂಶಯವಿಲ್ಲ ಅನ್ನೋದೇ ಇಲ್ಲಿನ ಭಕ್ತರ ಮಾತನಾಡುವ ಮಾತಾಗಿದೆ. ವರದಿ ಸುರೇಶ್ ಜಾಮಗೊಂಡ, RD news, Babaleshwar.
ಪಿಂಡಜಪ್ರದ ವರಾರೂಢ ಚಂಡಕೋಪಾಸ್ತ್ರ ಕ್ರೈರುತ ಪ್ರಸಾದಂ ತನುಯೇಮಹಂ ಚಂದ್ರಘಂಟೇತಿ ಮಿಶ್ರಿತ. ಜಗಜ್ಜನನು ದುರ್ಗೆಯ ಮೂರನೇ ಶಕ್ತಿಯು ಹೆಸರು ಚಂದ್ರಘಂಟ ಎಂದಾಗಿದೆ. ನವರಾತ್ರಿ ಉಪಾಸನೆಯಲ್ಲಿ ಮೂರನೇ ದಿನ ಇವಳ ವಿಗ್ರಹದಲ್ಲಿ ಪೂಜೆ ಆರಾಧನೆ ಮಾಡಲಾಗುತ್ತದೆ. ಇವಳ ಸ್ವರೂಪವು ಪರಮ ಶಾಂತಿದಾಯಕ ಮತ್ತು ಶ್ರೇಯಸ್ಕರವಾಗಿದೆ. ಇವಳ ಮಸ್ತಕದಲ್ಲಿ ಗಂಟೆಯ ಆಕಾರದ ಅರ್ಧಚಂದ್ರನಿದ್ದಾನೆ. ಇದರಿಂದಲೇ ಇವಳನ್ನು ಚಂದ್ರಘಂಟಾದೇವಿ ಎಂದು ಹೇಳಲಾಗುತ್ತದೆ.
ಇವಳ ಶರೀರದ ಬಣ್ಣವು ಚಿನ್ನದಂತೆ ಹೊಳೆಯುತ್ತದೆ. ಇವಳಿಗೆ 10 ಕೈಗಳಿದ್ದು 10 ಕೈಗಳಲ್ಲಿ ಖಡ್ಗ ಇತ್ಯಾದಿ ಶಸ್ತ್ರಗಳು, ಬಾಣ ಇತ್ಯಾದಿ ಅಸ್ತ್ರಗಳು ವಿಭೂಷಿತವಾಗಿದೆ. ಇವಳ ವಾಹನದ ಸಿಂಹವಾಗಿದೆ. ಇವಳ ಮುದ್ರೆಯು ಯುದ್ಧಕ್ಕಾಗಿ ಹೊರಟಂತಿದೆ. ಇವಳ ಗಂಟೆಯಂತೆ ಭಯಾನಿರುತ್ತಾರೆ. ನವರಾತ್ರಿಯ ದುರ್ಗಾ ಉಪಾಸನೆಯಲ್ಲಿ ಮೂರನೇ ದಿನ ಪೂಜೆಯ ಮಹತ್ವದ ಅತ್ಯಧಿಕವಾಗಿದೆ. ಈ ದಿನ ಸಾಧಕನ ಮನಸ್ಸು ಮಣಿಪುರ ಚಕ್ರದಲ್ಲಿ ಪ್ರವೇಶಿಸುತ್ತದೆ. ತಾಯಿ ಚಂದ್ರಘಂಟೆಯ ಕೃಪೆಯಿಂದ ಅವನಿಗೆ ಅಲೌಕಿಕ ವಸ್ತುಗಳು ದರ್ಶನವಾಗುತ್ತದೆ, ದಿವ್ಯ ಸುಗಂಧಗಳ ಅನುಭವವಾಗುತ್ತದೆ ಹಾಗೂ ವಿವಿಧ ಪ್ರಕಾರದ ದಿವ್ಯ ಧ್ವನಿಗಳು ಕೇಳಿಸುತ್ತವೆ. ಈ ಕ್ಷಣಗಳು ಸಾಧಕನಿಗೆ ತುಂಬಾ ಎಚ್ಚರವಾಗಿರಬೇಕಾಗುತ್ತದೆ. ಜಗ.